ಯಾರಿಗೂ ಬೋರ್ ಆಗದಂಗೆ ಚೆನ್ನಾಗಿ ಒಳ್ಳೆ ಟೇಕಪ್ ತಗೊಂಡಿದ್ದೀವಿ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಮೂವಿ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಸ್ಟೋರಿ ಇದೆ, ಒಳ್ಳೆ
ಸರ್, ಮೂವಿ ಹೇಗಿತ್ತು ಸರ್? ಸರ್, ಮೂವಿ ಹೇಗಿತ್ತು? ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು? ಸರ್, ಮೂವಿ ಹೇಗಿತ್ತು? ಚೆನ್ನಾಗಿತ್ತು. ಸರ್, ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು?
ಸೂಪರ್ ಸೂಪರ್ ಸೂಪರ್, ತುಂಬಾ ಸೂಪರ್, ತುಂಬಾ ಸಮಾಜಕ್ಕೆ ಒಳ್ಳೆ ಸೀನ್ ಕೊಟ್ಟಿದ್ದಾರೆ, ನೋಡ್ಬೇಕು ಫಿಲಮ್ ಇದನ್ನ.
ಮಕ್ಕಳಮ್ಮನ ದೇವರ ಆಶೀರ್ವಾದ ಭಗೀರಥ ಫಿಲಂ ಎಲ್ಲಿದೆ, ಸೂಪರ್ ಹಿಟ್.
ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಹೇಳು ಸರ್. ಮೂವಿ ಹೇಗಿತ್ತು ಅಮ್ಮ? ಮೂವಿ ಹೇಗಿತ್ತಮ್ಮ? ಚೆನ್ನಾಗಿದೆಯಾ ಮೇಡಮ್? ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿದೆ. ಮೂವಿ ಹೇಗಿತ್ತು ಸರ್?
ಲವ್ ಸ್ಟೋರಿ, ಲವ್ ಸಬ್ಜೆಕ್ಟ್ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಒನ್ ಟೈಮ್ ಮಾಡು.
ಸರ್, ಮೂವಿ ಹೇಗಿತ್ತು ಹೇಳಿ. ಸರ್, ಮೂವಿ ಹೇಗಿತ್ತು ಸರ್ ಹೇಳಿ. ಮೂವಿ ಹೇಗಿತ್ತು? ಚೆನ್ನಾಗಿದೆ. ಹೀರೋ ಆಕ್ಟಿಂಗ್ ಹೇಗಿತ್ತು? ಹೀರೋ ಆಕ್ಟಿಂಗ್ ಹೇಗಿತ್ತು? ಹೀರೋ ಹೀರೋ ಆಕ್ಟಿಂಗ್ ಹೇಗಿತ್ತು?
ಹೀರೋ?
ಹಾ, ಯಾವ ಥರ ಮಾಡಿದ್ದಾರೆ?
ಅರ್ಥ ಆಗಿಲ್ಲ. ಹೀರೋ ಹೊಸದಾಗಿದ್ರು ಆ್ಯಕ್ಟಿಂಗ್ ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆ ಫೈಟ್ ಸೀನು, ಆಮೇಲೆ ಹಾಡಿನ, ಆಮೇಲೆ ಇದು ಲವ್ ಸಾಂಗ್ ಒಂದಿದೆ, ಅದು ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಡೈರೆಕ್ಷನ್ ಬಹಳ ಚೆನ್ನಾಗಿದೆ. ಡೈರೆಕ್ಷನ್ನು ಬಹಳ ಎಲ್ಲೂ ಬೇಜಾರಾಗೋದಿಲ್ಲ. ಪಿಕ್ಚರ್ ಒಂದು ಸಾರಿ ನೋಡ್ಬೋದು.
ಓಕೆ ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿದೆ ಮೂವಿ. ಹೀರೋ ಆಕ್ಟಿಂಗ್ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿದೆ ಸರ್. ಮೂವಿ ಹೇಗಿತ್ತು ಅಮ್ಮ? ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು? ಫಿಲಿಮ್ ಹೇಗಿತ್ತು? ಚೆನ್ನಾಗಿದೆ. ಮೇಡಮ್, ಹೇಗಿತ್ತು?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಮೂವಿ ಹೇಗಿತ್ತು ಹೇಳಿ. ಹೀರೋ ಆಕ್ಟಿಂಗ್ ಹೇಗಿತ್ತು? ಹೀರೋ ಆಕ್ಟಿಂಗ್ ಹೇಗಿತ್ತು?
ಹೀರೋ ಎಲ್ಲ ಮೆಸೇಜ್, ಸೋಷಿಯಲ್ ಸರ್ವಿಸ್ ಮಾಡಿದ್ದಾರೆ.
ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಿ.
ಮೂವಿ ತುಂಬಾ ಚೆನ್ನಾಗಿದೆ.
ಹಾಂ ಸರ್, ಮೂವಿ ಹೇಗಿತ್ತು ಹೇಳಿ.
ತುಂಬಾ ಚೆನ್ನಾಗಿದೆ ಮೇಡಮ್ ಮೂವಿ. ಒಂದು ಏನೋ ಒಂದು ಇಮೇಜ್, ಸಾಮಾಜಿಕ ಒಂದು ಇಮೇಜ್ ಇಮೇಜ್ ಕೊಡಗಿದೆ.
ಹೀರೋ ಆಕ್ಟಿಂಗ್ ಹೇಗಿತ್ತು?
ಹೀರೋ ಆಕ್ಟಿಂಗ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ಸರ್, ಮೂವಿ ಚಿನ್ನ, ಮೂವಿ ಹೇಗಿತ್ತು?
ಮೂವಿ ಹೇಗಿತ್ತು ಮೇಡಮ್? ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ ಸರ್? ಮೂವಿ ಹೇಗಿತ್ತು ಹೇಳಿ.
Super madam.
Hero acting ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋನು ಸೂಪರು, ಹೀರೋಯಿನ್ನು ಸೂಪರು.
ಹೀರೋನೇ
ಕನ್ನಡದಲ್ಲಿ ಏನೇ ಆಗಲಿ ಕನ್ನಡಿಗರು ಬೆಳೆಸಿ ಅಂತ ನಾವು ಕೇಳ್ತಿದ್ವಿ.
ಮೂವಿ ಹೇಗಿತ್ತು ಹೇಳಿ ಸರ್.
ಮೇಡಮ್ ಸೂಪರ್ ಆಗಿತ್ತು ಮೇಡಮ್, ಸೂಪರ್ ಆಗಿದೆ, ಡೈರೆಕ್ಟರ್ ಸೂಪರ್.
ಮೂವಿ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು ಸರ್? ಸರ್ ಮೂವಿ ಹೇಗಿತ್ತು ಸರ್? ಹೇಳಿ, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಿ. ಮೂವಿ ಬನ್ನಿ ಮೇಡಮ್, ಮೂವಿ ಹೇಗಿತ್ತು ಹೇಳಿ.
ಮೂವಿ ತುಂಬಾ ಚೆನ್ನಾಗಿತ್ತು. ರಾಧಾ ಕ್ಯಾರೆಕ್ಟರ್ ಮಾತ್ರ ultimate.
Hero ಯಾ ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? Hero hero
Hero acting hero acting super ಆಗಿ ಮಾಡಿದ್ದಾರೆ.
ಹಾಂ, ನಿಮ್ಗೆ ಯಾವ ಸೀನ್ ಇಷ್ಟ ಆಯಿತು?
ಎಲ್ಲರೂ ತುಂಬಾ ಚೆನ್ನಾಗಿ. ರಾಧಾ ಸೀನ್ ಇಷ್ಟ ಆಯ್ತು.
ನಿಮಗೆ?
ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ರಾಧಾ ಕ್ಯಾರೆಕ್ಟರ್. ಅವ್ರ ಬೋಲ್ಡ್ನೆಸ್, ಅವ್ರು ಮಾತಾಡೋ ರೀತಿ, ಲೈಕ್ ಯಾರಿಗೂ ಕೇರ್ ಮಾಡದೆ ಅವ್ರಿಗೆ ಏನು ಅನ್ಸುತ್ತೋ ಅದನ್ನೇ ಮಾಡ್ತಾರೆ. ಸೊ ಅವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ.
ಚೆನ್ನಾಗಿತ್ತು ಸರ್. ಮೂವಿ ಹೇಗಿತ್ತು ಸರ್ ಹೇಳಿ.
ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ಕೊಂತೀನಿ. ಇವತ್ತಿನ ರಾಜಕಾರಣಿ ವ್ಯಕ್ತಿಗಳು ಮತ್ತೆ ಕಾಂಟ್ರಾಕ್ಟರ್ಗಳು ಯಾವ್ಯಾವ ತರ ಮಾಡ್ತಿದ್ದಾರೆ ಈ ಕೆಲಸಗಳನ್ನ, ಕೆಟ್ಟ ಕೆಲಸಗಳನ್ನ ಅನ್ನೋದನ್ನ ತೋರಿಸಿದ್ದಾರೆ.
ಒಂದು ಸ್ವಲ್ಪ ಈ ಕಡೆ ಈ ಕಡೆ
ಮತ್ತೆ ಇವಾಗ ರಾ ಇದು ಮಠ ಮಠಾಧೀಶರುಗಳು ಯಾವ್ಯಾವ ಥರ ಮಾಡ್ತಿದ್ದಾರೆ ಅನ್ನೋದನ್ನ ತೋರಿಸಿದ್ದಾರೆ ಅದರಲ್ಲಿ. ಮತ್ತೆ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡ್ಬೇಕು ಅಂತ ಕೇಳ್ಕೊಂತೀವಿ. ಹಂಗಾಗಿ ಫಿಲಮ್ ತುಂಬಾ ಚೆನ್ನಾಗಿದೆ. ನಿಸರ್ಗ ಅಣ್ಣಪ್ಪ ಅವರು ರಿಯಲ್ ಆಗಿ ಬೇರೆ ತರ ಇದ್ದಾರೆ, ಮತ್ತೆ ಈ ಫಿಲಮಲ್ಲೇ ಬೇರೆ ತರ ತೋರಿಸಿದ್ದಾರೆ ಅವ್ರನ್ನ. ಅದೊಂದು ತುಂಬಾ ಇಷ್ಟ ಆಯ್ತು. ಆ ರಾಧಾ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು.
ಮೇಡಮ್ ಮೂವಿ ಹೇಗಿತ್ತು?
ಆ ಮೂವಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಆ, ನಾನು ಅಕ್ಕನ್ನ ಎಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿಲ್ಲ. ನಿಸರ್ಗ ಅಣ್ಣಪ್ಪ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನಾನು ಅವ್ರ ಆಕ್ಟಿಂಗ್ ನೋಡಿ ಒಂದು ಟೈಮ್ ಅತ್ತೆ ಬಿಟ್ಟೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬಾ ಖುಷಿ ಆಯ್ತು. ಅವರ ಕ್ಯಾರೆಕ್ಟರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. So I am so happy for her.
ಹೀರೋನಿ acting ಹೇಗೆ? ಹೀರೋನಿ hero ಹೀರೋನಿ
Hero hero heroine heroine acting ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಎಲ್ಲರದು ಒಂದೊಂದು ಕ್ಯಾರೆಕ್ಟರ್ ಹೇಗಿದೆ ಅಂದ್ರೆ ಅವರು ಫುಲ್ಫಿಲ್ ಮಾಡಿದ್ದಾರೆ. ಯಾವ್ದು ಯಾವ ಥರ ಮಾಡಬೇಕು ಎಲ್ಲ ಫುಲ್ಫಿಲ್ ಮಾಡಿದ್ದಾರೆ. ನನಗೆ ಮೂವಿ ನೋಡಿ ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ.
ನಿಮ್ಗೆ ಯಾವ ಸೀನ್ ಇಷ್ಟ ಆಯಿತು?
ಆಬ್ವಿಯಸ್ಲಿ ಅಕ್ಕನ ಕ್ಯಾರೆಕ್ಟರ್, ರಾಧಾ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಪರ್ಫಾರ್ಮೆನ್ಸ್ ಲೆವೆಲ್ ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ. I am so happy for her.
Thank you madam.
Thank you.
Movie ಹೇಗಿತ್ತು ಹೇಳಿ ಮೇಡಮ್.
ಮೂವಿ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಈ ಮೂವಿ ನಿಮ್ಮಂಥವ್ರು ನೋಡ್ಬೇಕು. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಿಮ್ಮಂಥ ಪತ್ರಕರ್ತರಿಗೋಸ್ಕರ. ಯಾಕಂದರೆ ಪತ್ರಕರ್ತರ ಲೈಫು ಸೇಫ್ ಆಗಿಲ್ಲ, ಕರೆಕ್ಟ್ ಅಲ್ವಾ? ನೀವು ಎಷ್ಟು ಕಷ್ಟಪಟ್ಟು ಎಷ್ಟು ರಿಸ್ಕ್ ತೊಗೊಂಡು ಮಾಡ್ತೀರಾ, ಅದರಲ್ಲಿ ಇಲ್ಲಿ ತೋರಿಸಿದ್ದಾರೆ. ಮತ್ತೆ ಈ ಟಾಪಿಕಲ್ಲಿ ಇನ್ನೊಂದು ಏನು ಗುಡ್ ನ್ಯೂಸ್ ಇದೆ ಅಂದರೆ, ಅಣೆಕಟ್ಟು ಬಗ್ಗೆ ತೋರಿಸಿದ್ದಾರೆ. ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಅಣೆಕಟ್ಟು ಕಟ್ಟಿದಾರ, ಅದ್ರ ಬಗ್ಗೆ ಒಂದು ಜನರಲ್ ನಾಲೆಜ್ ಇದೆ.
ತುಂಬಾ ಚೆನ್ನಾಗಿದೆ, ಖುಷಿ ಆಗುತ್ತೆ. ಮೇನು ಪತ್ರಕರ್ತರ ಬಗ್ಗೆ ಎತ್ತಿದ್ರೆ ಪೂರ್ತಿ ಮೂವಿನೇ ನಿಮ್ಮ ಪತ್ರಕರ್ತರ ಬಗ್ಗೆ ಮತ್ತೆ ಈ ಕಟ್ಟಡ ಕಟ್ಟಡ ಬಗ್ಗೆ ಎತ್ತಿದ್ದಾರೆ. ತುಂಬಾ ಚೆನ್ನಾಗಿದೆ, ಒಳ್ಳೆ ಮೂವಿ ನೋಡಿ ಖುಷಿ ಆಗುತ್ತೆ. ಅದ್ರಲ್ಲಿ ಕನ್ನಡ ಕನ್ನಡ ಅಂತ ಹೇಳಿದ್ರೆ ಕನ್ನಡ ಬೆಳೆಸಿ ಕನ್ನಡ ಉಳಿಸಿ, ತುಂಬಾ ಚೆನ್ನಾಗಿದೆ. Thank you so much.
Hero acting ಹೇಗಿತ್ತು?
Hero acting super and mask ಆಗಿದೆ. ಯಾಕಂದ್ರೆ ನೀವು ನೋಡಿದ್ರೆ ಫುಲ್ ಫೈಟ್ ಚೆನ್ನಾಗಿದೆ, ಮೂರು ಜನ ಹೀರೋಯಿನ್, ಬಟ್ ತುಂಬಾ ಚೆನ್ನಾಗಿದೆ ಮೂವಿ, ಖುಷಿ ಆಗುತ್ತೆ ನೋಡಿದ್ರೆ.
ಹೀರೋನ್ ಆಕ್ಟಿಂಗ್ ಹೀರೋನ್
ಹೀರೋಯಿನ್ ತುಂಬಾ ಚೆನ್ನಾಗಿದೆ. ಅದೇ ಹೇಳಿಲ್ವಾ ನಿಮ್ಮಂತ ಪತ್ರಕರ್ತರಲ್ವಾ ಇರೋದು ನೋಡಿ, ಪತ್ರಕರ್ತರಲ್ಲಿ ವರ್ಕ್ ಒಳ್ಳೆ ವರ್ಕ್ ಮಾಡಿದ್ರೆ ಅವ್ರಿಗೆ ಎಷ್ಟು ಹಿಂಸೆ ಕೊಟ್ಟು ಹೇಗ್ ಮಾಡಿದ್ದಾರೆ. ಅದಕ್ಕೆ ಬಿ ಸೇಫ್, ನೀವು ಫಸ್ಟ್ ಸೇಫ್ ಆಗಿ.
ನಿಮ್ಗೆ ಫೇವ್ರೇಟ್ ಅಂದ್ರೆ ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು?
ನನಗೆ ಅದೇ ನಮ್ಮ ಹಳೆ ಕತ್ತು ನಮ್ಮ ಪತ್ರಕರ್ತರ ಸೀನ್ ತುಂಬಾ ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ.
ಓ ತುಂಬಾ ಖುಷಿ ಆಗುತ್ತೆ.
Thank you, ಚೆನ್ನಾಗಿ ಮಾತಾಡಿದ್ರಿ.
Thank you so much.
ಆಡಿಯನ್ಸ್ ಅವರು ನಮಗೆ ತೋರಿಸ್ತಾ ಇರುವಂತಹ ಒಂದು ಪ್ರೀತಿ, ಒಂದು ಸಪೋರ್ಟ್, ಒಂದು ಬೆಂಬಲ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಇವತ್ತು ಸಿನಿಮಾ ನೋಡ್ತಾ ಇರೋರು ಇಂಟರ್ವಲ್ನಲ್ಲಿ ನಮಗೆಲ್ಲ ಸಿಕ್ಕಿದ್ರು, ಭಾಳ ತುಂಬ ಚೆನ್ನಾಗಿ ಬಂದಿದೆ. ಎಕ್ಸ್ಟ್ರಾಡಿನರಿ ಫೈಟು ಇದೆಲ್ಲ ಭಾಳ ಅಪ್ರಿಸಿಯೇಷನ್ ಸಿಗ್ತಾ ಇದೆ ನನಗೆ. ಬಟ್ ಆದರೂ ಕೂಡ ಸೊಸೈಟಿಗೆ ಒಂದು ಲವರ್ಸ್, ಇವತ್ತು ಲವ್ ಮಾಡುವಂಥ ಯುವ ಜನಾಂಗಕ್ಕೆ ಒಳ್ಳೆ ಸಂದೇಶ ಇದೆ ಅದು. ಈಗ ಐವತ್ತು ವರ್ಷದಿಂದ ನಮ್ಮ ಭಾರತ ದೇಶದಲ್ಲಿ ಯಾರು ಪ್ರೇಮಿಗಳಿದ್ರು, ಇಪ್ಪತ್ತೈದು ವರ್ಷದಿಂದ ಯಾವ ರೀತಿ ಪ್ರೇಮಿಗಳಿದ್ರು, ಇವತ್ತು ಯಾವ ರೀತಿ ಪ್ರೇಮಿಗಳಿದ್ದಾರೆ. ಇವತ್ತು ಮದುವೆ ಆಗ್ತಾರೆ, ಎರಡು ವರ್ಷಕ್ಕೆ ಡೈವರ್ಸ್ ಮಾಡ್ತಾರೆ, ಇವತ್ತು ಲವ್ ಮಾಡ್ತಾರೆ, ಎರಡು ವರ್ಷಕ್ಕೆ ಲವ್ ಅಂದ್ರೆ ಅಂತ ಸಿಚುವೇಶನ್ ಜಾಸ್ತಿ ಆಗ್ತಾ ಇದೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಸಮಾಜದಲ್ಲಿ ಇವತ್ತು ಲವ್ ಮಾಡೋರು ಯಾವ ರೀತಿ ತ್ಯಾಗ ಮಾಡಬೇಕು. ಲವ್ ಅಂದ್ರೆ it's nothing but ತ್ಯಾಗ, ಸ್ಯಾಕ್ರಿಫೈಸ್. ಸ್ಯಾಕ್ರಿಫೈಸ್ ಇಲ್ಲದೆ ಇದ್ರೆ there is no love ಅನ್ನುವಂಥ ಮೇಜರ್ ಸಂದೇಶ. ಮತ್ತು ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಮಂತ್ರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೂ ಕೂಡ ಒಳ್ಳೆ ಪಾಠ ಇರುವಂತ ಒಂದು ಒಳ್ಳೆ ಸಂದೇಶ ಇದೆ. ಏನೇ ಆದ್ರೂ ಕೂಡ ಯಾವುದಾದ್ರೂ ಒಂದು ಕೆಲಸ ನಾವು ಗುರಿ ಇಟ್ಕೊಂಡ್ರೆ ಜೀವನದಲ್ಲಿ ಆ ಗುರಿ ಸಾಧಿಸೋವರೆಗೂ ಒಂದ್ಸಲ ಫೇಲ್ಯೂರ್ ಆಗ್ಬೋದು, ಎರಡು ಸಲ ಫೇಲ್ಯೂರ್ ಆಗ್ಬೋದು. ಅದೇ ಧೃತಿಗೆಡದೆ ಮತ್ತೆ ಮತ್ತೆ ಸತತವಾಗಿ ನಾವು ಪ್ರಯತ್ನ ಮಾಡ್ತಾನೇ ಇರಬೇಕು. ಆ ಮಾಡಿದಾಗಲೇ ಯಶಸ್ವಿ ಕಾಣುತ್ತೆ. ಅದೇ ಭಗೀರಥ.
ಸರ್, ಕಾವೇರಿ ಹೋರಾಟದಲ್ಲೂ ಭಗೀರಥ ಆಗಿರ್ತೀರಾ ನಿಜ ಜೀವನದಲ್ಲಿ, ಮತ್ತೆ ಮೂವಿಲೂ ಭಗೀರಥ ಆಗಿರ್ತೀರಾ, ಅದ್ರ ಬಗ್ಗೆ?
ಹೌದು, ನಾನು ಅಲ್ಲಿ ನಮ್ಮ ನಾಡಿನ ನೆಲ ಜಲದ ಬಗ್ಗೆ ನಾವು ಕಾವೇರಿ ಕ್ರೀಡಾ ಸಮಿತಿ ಅಧ್ಯಕ್ಷ ಆಗಿ ನಾವು ಕಳೆದ ಬಾರಿ ಬಹಳ ಅನ್ಯಾಯ ಆಯಿತು ಕರ್ನಾಟಕಕ್ಕೆ. ಹಾಗಾಗಿ ನೂರು ದಿವಸ ಮೈಸೂರು ಅರಮನೆ ಮುಂದೆ ನಾವು ಸತತವಾಗಿದೆ ಹಂಡ್ರೆಡ್ ಡೇಸ್ ಧರಣಿ ಮಾಡಿದ್ವಿ. ಅದರಲ್ಲಿ ಸಹಸ್ರ ಸಹಸ್ರ ಜನರು ಬಂದು ಪಾಲ್ಗೊಂಡಿದ್ರು. ಸೊ ಅಂಥದ್ದೇ ಆದಂಥ ಒಂದು ಡೇರಿಂಗ್ ನೇಚರ್ ಇರುವಂಥ ಒಂದು ಪಾತ್ರ. ಹಾಗಾಗಿ ಬಹಳ ಖುಷಿ ಆಯಿತು, ನನ್ಗೆ ಈಸಿನೂ ಕೂಡ ಆಯಿತು.
ಸರ್, ಮೂವಿಗೆ ದೊಡ್ಡ ಮನೆಯವರು ತುಂಬಾ ಸಪೋರ್ಟ್ ಮಾಡಿದ್ರು, ಅವ್ರ ಮನೆತನದ ಬಗ್ಗೆ ಹೇಳ್ಬೇಕು.
ಇಡೀ ಕನ್ನಡ ಇಂಡಸ್ಟ್ರಿಯವರು, ಆದರೂ ಎಸ್ಪೆಷಲಿ ದೊಡ್ಡ ಮನೆ ರಾಜ್ಕುಮಾರ್ ಮನೆಯವರು ಮೊನ್ನೆ ಆಡಿಯೋ ರಿಲೀಸ್ಗೆ ಇಡೀ ಫ್ಯಾಮಿಲಿ, ಚಿನ್ನೇಗೌಡರು, ಶ್ರೀನಿವಾಸು ಮತ್ತು ನಮ್ಮ ಎಸ್ ಎ ಗೋವಿಂದರಾಜು ಅವರು, ಮೂರು ಜನ ಸಹೋದರರು, ಜೊತೆಗೆ ಲಕ್ಷ್ಮಕ್ಕ ಅವರು, ರಾಜ್ಕುಮಾರ್ ಅವ್ರ ಪುತ್ರಿ, ಅವರು ಇಡೀ ಸಂಪೂರ್ಣವಾಗಿ ದೊಡ್ಡ ಮನೆ ನಮ್ಮ ಭಗೀರಥ ಪಿಕ್ಚರ್ಗೆ ಆಶೀರ್ವಾದ ಮಾಡಿದ್ದಾರೆ. ಇಂಡಸ್ಟ್ರಿ ಎಲ್ಲರೂ ಕೂಡ ಫೋನ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ ಸಿನಿಮಾ. ಅದೆಲ್ಲ ಇದರಲ್ಲಿ ಮೊಬೈಲಲ್ಲಿ ನೋಡ್ತಾ ಇದ್ದಾರೆ ಎಲ್ಲ ಸಾಂಗ್ಸ್ ಎಲ್ಲ ತುಂಬಾ ಅಪ್ರಿಷಿಯೇಷನ್ ಬರ್ತಾ ಇದೆ. ಇವಾಗಂತೂ ಆಡಿಯನ್ಸ್ ತುಂಬಾ ಬಹಳ ಬಹಳ ಇಷ್ಟಪಟ್ಟರು, ಬಹಳ ಖುಷಿ ಆಗ್ತಾ ಇದೆ ನನಗೆ. ಇನ್ನು ಮತ್ತೆ ಮುಂದಿನ ಚಿತ್ರಗಳಲ್ಲಿ ನಮಗೆ ನಟಿಸಬೇಕು ಅನ್ನುವಂಥ ಒಂದು ಪ್ರೋತ್ಸಾಹವನ್ನು ಮತ್ತೆ ಎಂಕರೇಜ್ ಮಾಡ್ತಾ ಇದ್ದಾರೆ ಜನ audience.
Thank you sir, thank you. Response ಆಗಿದೆ ಕನ್ನಡ ಜನತೆಗೆ ಏನಂತ?
ಕರ್ನಾಟಕದ ಕನ್ನಡ ಸಿನಿಮಾ ನೋಡೋ ಅಭಿಮಾನಿ ದೇವರುಗಳಿಗೆ ಈ ಭಗೀರಥದ ನಿರ್ಮಾಪಕರು ಹಾಗೂ ಮಾಧ್ಯಮದವರಿಗೆ, ಪತ್ರಿಕೆಯವರಿಗೆ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಈ ಭಗೀರಥ ಭೈರಪ್ಪ ಗೌಡ್ರು, ರಮೇಶ್ ಗೌಡ್ರು, ಚೇತನ್ ಎಸ್ ರಮೇಶ್ ಮೂರು ಜನ ಸೇರಿ ನಿರ್ಮಿಸಿದ್ದೀವಿ. ಈ ಭಗೀರಥ ಭಗೀರಥ ಅಂದರೆ ಮನೆಯಲ್ಲಿ ಒಂದು ಫ್ಯಾಮಿಲಿಲಿರುವಂಥ ಒಂದು ಕತೆ, ಎಲ್ಲ ಫ್ಯಾಮಿಲಿಯವರು ನೋಡೋಂಥ ಒಂದು ಭಗೀರಥ ಸಿನಿಮಾ. ಏನಾಗಿದೆ ಇವತ್ತಿನ ದಿವಸದಲ್ಲಿ, ವಾತ್ಸಲ್ಯ ಕಮ್ಮಿ ಆಗಿದೆ, ಜನಗಳಲ್ಲಿ ಹೊರಗಡೆ ಪ್ರೀತಿ ವಿಶ್ವಾಸ ಕಮ್ಮಿ ಆಗಿದೆ. ಈ ಭಗೀರಥ ಈ ನೋಡಿದ ಮೇಲೆ ಅದೆಲ್ಲ ತುಂಬಿಕೊಳ್ಳಂಗಿದೆ. ಅಷ್ಟು ಅದ್ಭುತವಾಗಿ ಬಂಡೆ ಮಹಾಕಾಳಿ ತಾಯಮ್ಮನ ಆಶೀರ್ವಾದದಲ್ಲಿ ನಾವು ಮುಹೂರ್ತ ಮಾಡ್ದೋ. ಆ ತಾಯಿ ಆಶೀರ್ವಾದದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ರಾಮ್ ಜನಾರ್ದನ್ ನಿರ್ದೇಶನ ಮಾಡಿದ್ದಾರೆ. ಅವರು ಸುಮಾರು ಒಂದು ಎರಡು ಮೂರು ಕಡೆ ಹೋಗಿ ಈ ಕತೆ ಹೇಳಿದ್ರು, ಅಲ್ಲಿ ಹೇಳಿ ಕಳಿಸಿದ್ರು. ಅಣ್ಣವ್ರ ಮನೆಯಲ್ಲಿ ದೊಡ್ಡ ಮನೆಯಲ್ಲಿ ಬೆಳೆದಂಥ ಒಂದು ನಿರ್ಮಾಪಕ ಚೇತನ್ ರಮೇಶ್ ಇದ್ದಾರೆ. ಸಿನಿಮಾನ ಬಹಳ ಪ್ರೀತಿಸಿ ತುಂಬಾ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ಹೋಗಿ ಅಂತ ಕಳಿಸಿದಾಗ ಅವ್ರು ನಮ್ಮ ಹತ್ರ ಬಂದು ಹೇಳಿದ್ರು. ನಾವು ಸುಮಾರು ಬೇರೆ ಕತೆಗಳೆಲ್ಲ ಕೇಳಿದ್ದು. ಈ ಕತೆ ಕೇಳುವಾಗ ನಾವು ಮೂರು ಜನ ಪ್ರೊಡ್ಯೂಸರು ಮತ್ತೆ ಹೀರೋನು ಕೂರಿಸ್ಕೊಂಡು ಕೇಳಿದಾಗ ಏನಾರು ಒಂದು ಒಳ್ಳೆ ಮೆಸೇಜ್ ಇದೆ ಇವತ್ತು ಜನಕ್ಕೆ ಕೊಡಬೇಕು ಅಂತೇಳಿ ಈ ಕತೆನ ಓಕೆ ಮಾಡ್ದು. ಆ ತಾಯಿ ಆಶೀರ್ವಾದದಲ್ಲಿ ಭಗೀರಥ ಎಲ್ಲ ಥರಕ್ಕೂ ಜನಕ್ಕೆ ಒಂದು ಸಂತೋಷ ತುಂಬುವಂಥ ವಿಷಯ ಇದೆ. ಆ ಏನು ಪ್ರೀತಿ ಮಾಡುವಂಥ ಒಂದು ಹುಡುಗ ಹುಡುಗಿ ಹೀರೋ ಹೀರೋನ್ಗೆ ಅದಕ್ಕೆ ಜೀವ ತುಂಬಿದ್ದಾರೆ. ಅದು ಕೂಡ ಲವರ್ಸ್ಗೆ ಬಹಳ ಹತ್ರವಾಗಂಗಿದೆ. ಹಿಂದೆ ಒಂದು ಹೇಳ್ತೀನಿ, ಹಾಲು ಜೇನು ಅಂತ ಅಣ್ಣವ್ರ ಸಿನಿಮಾ ಬಂದಿತ್ತು. ಅದರಲ್ಲಿ ಮದುವೆ ಆದಮೇಲೆ ಸನ್ನಿವೇಶ ಇದೆ ರಾಜ್ಕುಮಾರ್ ಅವ್ರಿಗೂ ಮಹಾದೇವಿಗೆ. ಈ ಭಗೀರಥದಲ್ಲಿ ಮದುವೆ ಆಗ ಆಗೋದಕ್ಕೆ ಮುಂಚೆನೆ ಆ ಲವ್ದು ಕಷ್ಟ ಸುಖ ಏನದು ಕ್ಯಾರಿ ಆಗತ್ತೆ. ಹಾಗಾಗಿ ಈ ಭಗೀರಥನ ನೋಡಿ ಎಲ್ಲರೂ ಆಶೀರ್ವದಿಸ್ಬೇಕು. ಈ ಭಗೀರಥ ನೋಡಿ ನೋಡಿ ಏನಾಗುತ್ತೆ, ಸಿನಿಮಾ ಮಾಮೂಲಿ ಬರ್ತವೆ ಹೋಗ್ತವೆ, ಬಾಯಲ್ಲಿ ಕೇಳ್ತಾರೆ ಕೆಲವರು. ಕೆ ಜಿ ಎಫ್ ಒಂದ್ ರೀತಿ ಬಂತು, ನಮ್ಮಲ್ಲಿ ಕನ್ನಡನ ಶ್ರೀಮಂತಿಗೆ ಮಾಡ್ತು. ಅದ್ರ ಹಿಂದೆನೆ ಕಾಂತಾರ ಬಂತು, ಇನ್ನೂ ದೊಡ್ಡ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಶ್ರೀಮಂತಿಗೆ ಮಾಡ್ತು. ಅವೆರಡರ ಮಧ್ಯೆ ಈ ಭಗೀರಥ ಇದೆ ಅನ್ನೋದನ್ನ ಆ ತಾಯಿ ಆಶೀರ್ವಾದದಲ್ಲಿ ನಾನು ಅವತ್ತೇ ಹೇಳಿದ್ದೆ. ಮುಹೂರ್ತ ದಿನನೇ ಮುಹೂರ್ತ ದಿನನೇ ಹೇಳಿದ್ದೆ.
ಸರ್, ಇವತ್ತು ಒಟ್ಟು ಎಷ್ಟು ಥಿಯೇಟರ್ ರಿಲೀಸ್ ಆಗಿದೆ?
ಆ ತಾಯಿ ಒಂದಲ್ಲ ಒಂದ್ ಥರದಲ್ಲಿ ನಮಗೆ ಸಿನಿಮಾ ಮಾಡುವಾಗ ಸಾಕಷ್ಟು ಕಷ್ಟಗಳು ಬಂತು. ಆ ಚಿತ್ರೀಕರಣ ಮಾಡೋಂಥ ಸಂದರ್ಭಗಳಲ್ಲಿ, ಹಾಡು ಮಾಡುವಂಥ ಸಂದರ್ಭದಲ್ಲಿ ಫೈಟ್ಗಳು ಮಾಡುವಂಥ ಸಂದರ್ಭದಲ್ಲಿ, ಬೇರೆ ಮಾಡುವಂಥ ಸಂದರ್ಭದಲ್ಲಿ ಅದೆಲ್ಲ ತಾಯಿ ತುಂಬ ಚೆನ್ನಾಗಿ ನಿರ್ವಹಿಸಿ. ಸಿನಿಮಾ ಇವತ್ತು ನೀವೆಲ್ಲ ಕೇಳಿದಿರಿ, ಸಿನಿಮಾ ನೋಡಿದಂಥವ್ರಿಗೆ ಹೇಗೆ ಬಂದಿದೆ ಅಂತ ಅವರೆಲ್ಲ ಹೇಳಿದ್ದಾರೆ. ಹಾಗಾಗಿ ನಾನು ಮತ್ತೊಂದು ಸಲ ಚಿತ್ರ ಸಿನಿಮಾ ನೋಡುವ ಅಭಿಮಾನಿ ದೇವರುಗಳಿಗೆ ಈ ಸಿನಿಮಾ ನೋಡಿ ಆಶೀರ್ವಾದಿಸಿ ಅಂತ ಹೇಳ್ತೀನಿ. ಏನೋ ಕೇಳ್ತಾ ಇದ್ರಿ?
ಇವತ್ತು ಒಟ್ಟು ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ ಮೂವಿ?
ಹಾ, ಈ ಪ್ರಶ್ನೆಗೆ ನಾನು ದುಃಖದಿಂದ ಒಂದು ಆನ್ಸರ್ ಕೊಡ್ತೀನಿ. ದುಃಖದಿಂದ, ಪ್ರೀತಿಯಿಂದ ದು ಕೊಡೋಕ್ಕಾಗಲ್ಲ. ಯಾಕೆ ಅಂದರೆ ಇವತ್ತು ಮೊಬೈಲ್ಗಳಲ್ಲಿ ಮೊಬೈಲ್ಗಳು ಬಂದಿರೋದ್ರಿಂದ, ಲ್ಯಾಪ್ಟಾಪು ಈ ಮತ್ತೊಂದು ಇನ್ನೊಂದೆಲ್ಲ ಬಂದಿರೋದ್ರಿಂದ ಥಿಯೇಟ್ರ್ಗಳು ಕಮ್ಮಿ ಆಗ್ತಾ ಇದೆ, ಸಿನಿಮಾ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇರಷ್ಟು ಥಿಯೇಟ್ರ್ಗಳಲ್ಲೇ ನಮ್ಗೆ ಆಗಬೇಕು, ಮಾಲ್ಗಳು ಬೇಕು. ಮಾಲ್ಗಳಿಗೆ ಕೆಲವು ಕಡೆ ಹೋಗಂಥ ಆಡಿಯನ್ಸ್ ಕನ್ನಡಕ್ಕಿದ್ದಾರೆ, ಹೋಗ್ತಿದ್ದಂಥ ಆಡಿಯನ್ಸ್ ಇದ್ದಾರೆ. ಆದರೆ ನಾನು ಪ್ರೇಕ್ಷಕರಿಗೆ ಕೇಳ್ಕೊತೀನಿ, ಅಭಿಮಾನಿ ದೇವರುಗಳಿಗೆ.